ಬೆಂಗಳೂರಿನ ಚಿಕ್ಕಪೇಟೆ, ಅವೆನ್ಯೂ ರೋಡು, ಬಳೆಪೇಟೆ, ಅಕ್ಕಿಪೇಟೆ, ಕಿಲಾರಿ ರಸ್ತೆ, ಬಿ ವಿ ಕೆ ಅಯ್ಯಂಗಾರ್ ರಸ್ತೆ, ಈ ಎಲ್ಲ ಕಡೆ ಕನ್ನಡಿಗರನ್ನ ಒಡೆದು ಓಡಿಸಿದ್ದಾರೆ. ಗುಪ್ತಗಾಮಿನಿಯಾಗಿ ಒಡೆದು ಓಡಿಸಿದ್ದಾರೆ. ಇಲ್ಲಿದ್ದಂಥ ಕನ್ನಡಿಗರೆಲ್ಲರೂ ಸಹ ಬಿಟ್ಟು ಬೇರೆ ಕಡೆ ಓಡೋಗಿದ್ದಾರೆ. ಮೂಲ ನಿವಾಸಿ ಕನ್ನಡಿಗರನ್ನ ಒಡೆದು ಓಡಿಸಿದ್ದಾರೆ. ಬೆಂಗಳೂರು ಪೂರ್ವ ಭಾಗದಲ್ಲಿರುವಂತಹ ಕನ್ನಡಿಗರು ಭಯಭೀತಿಯಿಂದ ಬದುಕ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಜೀವಂತ ಮಾಡುತ್ತಿರುವಂತಹ ಕನ್ನಡಿಗರು ಇವತ್ತೇನು ಉತ್ತರ ಭಾರತೀಯರು ಹೇಳಿದಾರಂತಲ್ಲ, ನಾರಾಯಣಗೌಡರು ಪ್ರೆಸ್ ಮೀಟಲ್ಲಿ ಹೇಳಿದ್ರಲ್ಲ, ನೀವು ಅಲ್ಪಸಂಖ್ಯಾತರು ಇಪ್ಪತ್ತು ಪರ್ಸೆಂಟ್ ಇದ್ದೀರಿ, ನಿಮ್ಮನ್ನ ನಾವು ಎಂಬತ್ತು ಪರ್ಸೆಂಟ್ ಇದ್ದೀವಿ, ರಾಷ್ಟ್ರಪತಿಗಳಿಗೆ ಹೋಗ್ತೀವಿ, ಮನವಿ ಕೊಡ್ತೀವಿ, ಕೇಂದ್ರಾಡಳಿತ ಪ್ರದೇಶ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಇದು ಸತ್ಯ. ಇಪ್ಪತ್ತು ವರ್ಷಗಳ ಹಿಂದೆ ಇದೇ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರಿನ ಅವೆನ್ಯೂ ರಸ್ತೆಯಲ್ಲಿ ಒಂದು ಶಾಖೆಯನ್ನು ಪ್ರಾರಂಭ ಮಾಡಿದಾಗ ಅವತ್ತು ಕನ್ನಡಿಗರು ಸಮೃದ್ಧರಾಗಿದ್ರು. ಎಲ್ಲಿ ನೋಡಿದ್ರಲ್ಲಿ ಕನ್ನಡಿಗರಿದ್ರು. ಇವತ್ತು ಕನ್ನಡಿಗರಿಲ್ಲದಂತಹ ಪರಿಸ್ಥಿತಿಗೆ ಬಂದಿದೆ. ಇಪ್ಪತ್ತು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ರು ಸಹ ಕನ್ನಡ ರಕ್ಷಣಾ ವೇದಿಕೆಯವರು ಆ ಕನ್ನಡಿಗರು ಅಲ್ಪಸಂಖ್ಯಾತರಾಗ್ತಾ ಇದ್ದಾರೆ. ಇಲ್ಲಿ ಕನ್ನಡ ಸಂಘಟನೆಗಳಿಲ್ಲದಂತಹ ಒಗ್ಗಟ್ಟು ಸತ್ಯ. ಇನ್ನು ಮುಂದಿನ ಹತ್ತು ವರ್ಷದಲ್ಲಿ ಕನ್ನಡಿಗರು ಬೆಂಗಳೂರಿನಲ್ಲಿ ಹತ್ತು ಪರ್ಸೆಂಟ್ ಆಗ್ತಾರೆ. ಬೆಂಗಳೂರಿನ ಮೀರಿ ತುಮಕೂರು ಮತ್ತು ಮೈಸೂರು ಜಿಲ್ಲೆಗಳಿಗೂ ಸಹ ಪರಭಾಷಿಕರು ಲಗ್ಗೆ ಇಟ್ಟಿದ್ದಾರೆ. ಬಾಡಿಗೆ ಆಸೆ, ಜಮೀನನ್ನು ಹೆಚ್ಚಿಗೆ ಹಣ ಕೊಡ್ತಾರೆ ಅನ್ನೋ ಆಸೆ. ಇವತ್ತು ಬೆಂಗಳೂರಿನ ಸುತ್ತಮುತ್ತಲಿರುವಂತಹ ಭೂ ಮಾಲೀಕರು ಇವತ್ತು ಭಿಕ್ಷುಕರಾಗಿ ಬದುಕುತ್ತಾ ಇದ್ದಾರೆ. ಇನ್ನೊಬ್ಬರ ಮುಂದೆ ಕೈ ಚಾಚುವಂತಹ ಪರಿಸ್ಥಿತಿಗೆ ಬಂದಿದ್ದಾರೆ. ಕಾರಣ ಯಾರು? ಪರಭಾಷಿಕರು ಹಣ ಹೆಚ್ಚು ಕೊಡ್ತಾರೆ, ಉತ್ತರ ಭಾರತೀಯರು ಹಣ ಹೆಚ್ಚು ಕೊಡ್ತಾರೆ ಅಂತೇಳಿ ಅವರುಗಳಿಗೆ ಬಾಡಿಗೆ ಕೊಡ್ತೀರಿ, ಕನ್ನಡಿಗರನ್ನ ಬಿಡಿಸ್ತೀರಿ. ಆ ಕಾರಣಕ್ಕೋಸ್ಕರ ಇವತ್ತು ಏನು ಮೆಜೆಸ್ಟಿಕ್ ಭಾಗ ಅಂತ ಏನು ಹೇಳ್ತೀವಿ ನಾವು, ಮೆಜೆಸ್ಟಿಕ್ ಭಾಗದಲ್ಲಿ ಎಲ್ಲ ಕನ್ನಡಿಗರು ಮನೆಗಳನ್ನ ಖಾಲಿ ಮಾಡ್ಕೊಂಡು ಓಡೋಟೋಗಿದ್ದಾರೆ. ಬೆಂಗಳೂರು ಪೂರ್ವ ಭಾಗದಲ್ಲಿ ಕನ್ನಡಿಗರು ಭಯಭೀತದಿಂದ ಜೀವನ ಮಾಡ್ತಾ ಇದ್ದಾರೆ. ಆ ಕಡೆ ತನಿಸಂದ್ರ, ರಾಚೇನಹಳ್ಳಿ, ಯಲಹಂಕ, ಕೋಗಿಲು, ಈ ಕಡೆ ರಾಮಮೂರ್ತಿ ನಗರ, ಕಮ್ಮನಹಳ್ಳಿ, ಬಾಣಸವಾಡಿ, ಈ ಕಡೆ ಭಾಗದಲ್ಲಿ ಎಲ್ಲ ಕನ್ನಡಿಗರೇ ಇದ್ದಂಥವರು. ನಾಗವಾರ, ವೀರನಪಾಳ್ಯ ಎಲ್ಲ ಕನ್ನಡಿಗರೇ ಇದ್ದಂಥವ್ರು. ಇವತ್ತು ಕನ್ನಡಿಗರು ಎಲ್ಲಿ ಅಂತ ಹುಡುಕುವಂತಹ ಪರಿಸ್ಥಿತಿ, ಎಲ್ಲ ರೈತರಿದ್ದಂಥವ್ರು ಇವತ್ತು ಹುಡುಕುವಂತಹ ಪರಿಸ್ಥಿತಿ. ಇದು ಬೆಂಗಳೂರಿನ ಕತೆ. ಹೇಳ್ತಾರೆ ನಾವು ಜನಸಂಖ್ಯೆ ಹೆಚ್ಚಿದ್ದೀವಿ ಅಂತ ಹೇಳ್ತಾರೆ. ನಮ್ಮ ಕನ್ನಡ ಚಿ ಕನ್ನಡ ಚಿತ್ರರಂಗದ ನಟರುಗಳು ಯಾವ ರೀತಿ ಇದ್ದಾರೆ ಗೊತ್ತಾ? ನಮ್ಮ ಕನ್ನಡ ಎಲ್ಲಾ ಚಿತ್ರದ ರಂಗ ಚಿತ್ರ ನಟ ನಟಿಯರು, ಇತ್ತೀಚೆಗೆ ಬಂದಂತಹ ಕಾಂತಾರ ಸಿನಿಮಾದ ರಿಷಬ್ ಶೆಟ್ರು ಅವರೂ ಸಹ ತಮಿಳುನಾಡಿಗೆ ಹೋದಾಗ, ಆಂಧ್ರಾಗೆ ಹೋದಾಗ ಅವರ ಭಾಷೆಯಲ್ಲೇ ಮಾತಾಡ್ತಾರೆ.
ಆ ಪರಭಾಷಾ ನಟರುಗಳು ಕನ್ನ ಕರ್ನಾಟಕಕ್ಕೆ ಬಂದಾಗ, ಬೆಂಗಳೂರಿಗೆ ಬಂದಾಗ ಅವರ ಭಾಷೆಯಲ್ಲೇ ಮಾತಾಡ್ತಾರೆ. ನಮಸ್ಕಾರ, ಹೇಗಿದ್ದೀರಿ, ಇಷ್ಟೇ ವರ್ಡ್ ಕನ್ನಡ. ಚಪ್ಪಾಳೆ ತಟ್ಟು ಬಿಡ್ತೀವಿ. ಮಾಧ್ಯಮಗಳು ಅದನ್ನೇ ಹೈಲೈಟ್ ಮಾಡ್ತಾರೆ. ಇದು ಕನ್ನಡ ಚಿತ್ರರಂಗದಲ್ಲಿರುವಂತಹ ನಟರುಗಳ ಅಭಿಮಾನ ಒಂದು ಕಡೆ ಆದ್ರೆ, ನಮ್ಮ ಮಾಧ್ಯಮಗಳು ಕನ್ನಡಕ್ಕೆ ಏನು ಪ್ರೋತ್ಸಾಹ ಕೊಡಬೇಕು ಅದನ್ನ ಕೊಡ್ತಾ ಇಲ್ಲ. ಹಾಗಾದ್ರೆ ಕನ್ನಡ ಬೆಳೆಯೋದಾದ್ರೆ ಹೇಗೆ? ಪರಭಾಷಿಕರ ದಾಳಿಗೆ ತತ್ತರಿಸಿ ನಲುಗುತ್ತಿರುವಂತಹ ಕನ್ನಡಿಗರು ಇವತ್ತು ಹಾದಿ ಬೀದಿನಲ್ಲಿ ಫುಟ್ಪಾತ್ನಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಪರಭಾಷಿಕರು ಇವತ್ತು ಐಷಾರಾಮಿ ಮಾಲುಗಳನ್ನ ಕಟ್ಕೊಂಡಿದ್ದಾರೆ, ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ. ಕನ್ನಡಿಗರು ಇವತ್ತು ಭಿಕ್ಷುಕರ ಸ್ಥಿತಿಗೆ ಬಂದಿದ್ದೀರಿ. ದುರಾಸೆಯ ಫಲವಾಗಿ ಇವತ್ತು ಕನ್ನಡಿಗರು ಅನುಭವಿಸ್ತಾ ಇದ್ದೀರಿ. ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡಿದಂತಹ ನಮ್ಮ ಕನ್ನಡದ ಹೋರಾಟಗಾರರು, ಇತಿಹಾಸ ಪುರುಷರು, ಇಮ್ಮಡಿ ಪುಲಿಕೇಶಿ ಅಂತವರು, ಸಂಗೊಳ್ಳಿ ರಾಯಣ್ಣ ಅಂತವರು, ಕಿತ್ತೂರು ರಾಣಿ ಚೆನ್ನಮ್ಮ ಅಂತವರು, ಬೆಳವಡಿ ಮಲ್ಲಮ್ಮ ಅಂತವರು, ಇಂಥವ್ರನ್ನ ಯಾರು ನಾವು ನೆನೆಸ್ಕೊಳ್ಳೋದೇ ಇಲ್ಲ. ನಾವು ರಾಜ್ಯೋತ್ಸವ ಮಾಡ್ತೀವಿ, ಹಾಡುಗಳನ್ನ ಹಾಕ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಕುಣಿತೀವಿ, ಬೇರೆ ಬಾ ಪರಭಾಷಿಕರ ಹತ್ರ ಹೋಗಿ ಭಿಕ್ಷೆ ಬೇಡ್ತೀವಿ ನಾವು ದೇಣಿಗೆಗೋಸ್ಕರವಾಗಿ. ಭಿಕ್ಷೆ ಬಿಸಾಕ್ತಾರೆ. ಕನ್ನಡಿಗರ ಪರಿಸ್ಥಿತಿ ಇಷ್ಟೇ ಅಂತ ಹೇಳ್ತಾರೆ. ರಾಜಕಾರಣಿಗಳಿಗೆ ಬೇಕಾಗಿರುವುದು ಓಟು, ಕನ್ನಡವೂ ಬೇಡ, ಏನೂ ಬೇಡ. ಮುಂದೊಂದು ದಿವಸ ಬೆಂಗಳೂರನ್ನ ಕೇಂದ್ರಾಡಳಿತ ಪ್ರದೇಶ ಮಾಡುವಂತ ಎಲ್ಲಾ ಲಕ್ಷಣಗಳು ಇದಾವೆ. ಯಾಕಂದ್ರೆ ಮುಂದಿನ ಹತ್ತು ಇಪ್ಪತ್ತು ವರ್ಷಗಳ ಹಿಂದೆ ಎಪ್ಪತ್ತು ಪರ್ಸೆಂಟ್ ಇದ್ದ ಕನ್ನಡಿಗರು ಇವತ್ತು ಇಪ್ಪತ್ತು ಪರ್ಸೆಂಟ್ ಬಂದಿದ್ದಾರೆ. ಇನ್ನು ಹತ್ತು ವರ್ಷಕ್ಕೆ ಕನ್ನಡಿಗರು ಭಯಭೀತರಾಗಿ ಓಡೋಟೋಗ್ತಾರೆ, ಮಾರ್ಕೊಂಡು ಓಡೋಟೋಗ್ತಾರೆ. ಆ ಪರಿಸ್ಥಿತಿಗೆ ತಂದಿಡುವಂತ ಕಾಲವೂ ಹೆಚ್ಚು ದೂರ ಇಲ್ಲ. ಇದಕ್ಕೆ ಮೂಲ ಕಾರಣ ಕನ್ನಡಿಗರೇ. ಕನ್ನಡಿಗರು ಎಚ್ಚೆತ್ಕೊಳ್ಳಿ, ಈಗಲಾದರೂ ಎಚ್ಚೆತ್ಕೊಳ್ಳಿ, ಈಗಲಾದರೂ ಎಚ್ಚೆತ್ಕೊಳ್ಳಿ. ಕನ್ನಡ ಪರ ಹೋರಾಟಗಾರರೇ, ನಮ್ದು ಆ ಬಣ, ನಮ್ದು ಈ ಬಣ, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ, ಅವನು ಬಂದು ಕೊಟ್ರೆ ಇವನು ಹೋಗಲ್ಲ, ಇವನು ಬಂದು ಕೊಟ್ರೆ ಅವ್ರು ಹೋಗಲ್ಲ, ಇದನ್ನೆಲ್ಲವನ್ನು ಬಿಡಿ. ಕನ್ನಡ ಉಳಿಸ್ಬೇಕು ಅಂತ ನಿಮ್ಗೆ ಏನಾದ್ರೂ ಮನಸ್ಥಿತಿ ಮನಸ್ಸಲ್ಲಿದ್ರೆ ಎಲ್ಲರೂ ಒಂದಾಗಿ, ಎಲ್ಲರೂ ಕೈ ಜೋಡಿಸಿ ಕನ್ನಡವನ್ನ ಉಳಿಸಿ. ಗೋಕಾಕ್ ಚಳುವಳಿಯ ಕಾ ಸಮಯದಲ್ಲಿ ರಾಜ್ಕುಮಾರ್ ಅವರು ಬೀದಿಗಿಳಿದು ಏನು ಹೋರಾಟ ಮಾಡಿದ್ರಲ್ಲ ಗೋಕಾಕ್ ಚಳುವಳಿ ಸಮಯದಲ್ಲಿ, ಆ ರೀತಿಯಾಗಿ ಕನ್ನಡ ರಕ್ಷಣಾ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರು ಹೋರಾಟ ಮಾಡ್ತಾ ಇದ್ದಾರೆ. ಎಷ್ಟು ಜನ ಬೆಂಬಲ ಕೊಟ್ಟಿದ್ದಾರೆ? ಅವ್ರ ಮೇಲೆ ಕೇಸ್ ಹಾಕ್ತಾರೆ ಸರ್ಕಾರ. ಇದು ನಮ್ಮ ಕನ್ನಡಿಗರ ಪರಿಸ್ಥಿತಿ. ಒಂದು ಕಡೆ ಧರ್ಮವನ್ನ ತರ್ತಾರೆ ಭಾಷೆ ಬಂದಾಗ, ಮತ್ತೊಂದು ಕಡೆ ಪರಭಾಷಿಕರನ್ನ ಓಲೈಕೆ ಮಾಡ್ತಾರೆ. ಆದ್ರೆ ಕನ್ನಡ ಉಳಿಯೋದಾದ್ರೆ ಹೇಗೆ? ಪ್ರತಿಯೊಬ್ಬ ಕನ್ನಡಿಗರ ಕರ್ತವ್ಯ ಭಾಷೆಯನ್ನು ಉಳಿಸ್ಕೊಳ್ಳುವಂಥದ್ದು. ಮೊದಲಿಗೆ ಬೆಂಗಳೂರಿನಲ್ಲಿರುವಂತಹ ಪರಭಾಷಿಕರ ಹಾವಳಿ ಹೆಚ್ಚಾಗಿದೆ, ಅದು ಬೇರೆ ಬೇರೆ ಜಿಲ್ಲೆಗಳಿಗೂ ವಿಸ್ತಾರ ಆಗ್ತಾ ಇದೆ. ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ, ಗುಪ್ತಗಾಮಿನಿಯಾಗಿ ಆಗ್ತಾ ಇದೆ. ಸ್ಲೋ ಪಾಯ್ಸನ್ ಆಗಿ ಕನ್ನಡಿಗರ ಉದ್ಯಮಗಳನ್ನ ಸಾಯಿಸ್ತಾ ಇದ್ದಾರೆ, ಕನ್ನಡಿಗರ ಜೀವನವನ್ನ ಬಲಿ ಕೊಡ್ತಾ ಇದ್ದಾರೆ.
ಬಲಿ ತೆಗೆದುಕೊಳ್ತಾ ಇದ್ದಾರೆ. ನಮ್ಮವರು ಬಾಡಿಗೆ ಆಸೆಗೋಸ್ಕರ ಬಲಿ ಕೊಡ್ತಾ ಇದ್ದಾರೆ, ಕನ್ನಡಿಗರನ್ನ ಬಲಿ ತಗೊಳ್ತಾ ಇದ್ದಾರೆ. ಕನ್ನಡಿಗರು ಇವತ್ತು ಬೇರೆ ಬೇರೆ ಜಿಲ್ಲೆಗಳಲ್ಲೂ ವ್ಯಾಪಾರ ಮಾಡೋದು ಕಷ್ಟ ಆಗ್ತಾ ಇದೆ. ಇದು ಕನ್ನಡಿಗರ ಇವತ್ತಿನ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ಕಳಕಳಿ ಇಷ್ಟೇನೆ. ನಮ್ಮ ಭಾಷೆ ಅಂತ ಬಂದಾಗ ನಾವೇ ಸ್ವಾಭಿಮಾನಿಗಳಾಗಿ ಪ್ರತಿಯೊಬ್ಬ ಕನ್ನಡಿಗರು ಹೋರಾಟ ಮಾಡಬೇಕಾಗುತ್ತೆ. ಸಿರಿಗನ್ನಡಂ ಗೆಲ್ಲಿಗೆ ಸಿರಿಗನ್ನಡಂ ಬಾಳಿಗೆ ಅಂತ ಹೇಳ್ತೀವಿ, ಬರೀ ಸ್ಲೋಗನ್ ಅಲ್ಲಿ ಇರ್ತೀವಿ. ಆದ್ರೆ ಕನ್ನಡ ಭಾಷೆಯನ್ನು ಬೆಳೆಸಬೇಕು ಅಂತಂದ್ರೆ ಕನ್ನಡಿಗರೇ ಮುಂದಾಗಬೇಕು. ಇಂತಹ ದಯನೀಯ ಸ್ಥಿತಿಗೆ ಇವತ್ತು ಕನ್ನಡಿಗರೇ ಕಾರಣ ಹೊರತು ಬೇರೆಯವರಲ್ಲ. ಈಗಲಾದರೂ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಬೆಂಗಳೂರು ಇವತ್ತು ಪರಭಾಷಿಕರ ಕೈವಶ ಆಗೋಗಿದೆ. ಇನ್ನೇನಿದ್ರು ಬೇರೆ ಬೇರೆ ಜಿಲ್ಲೆ, ಇವತ್ತು ಮೈಸೂರು ಸಹ ಅದೇ ಪರಿಸ್ಥಿತಿಗೆ ಬಂದಿದೆ. ರಾಮನಗರ ಇರ್ಬೋದು, ತುಮಕೂರು ಆಗಿರ್ಬೋದು, ಎಲ್ಲವೂ ಸಹ ಪರಭಾಷಿಕರ ಕೈವಶ ಆಗ್ತಾ ಇದೆ. ಇನ್ನು ಮುಂದಿನ ಬೇರೆ ಬೇರೆ ಜಿಲ್ಲೆಗಳು, ಗಡಿ ಜಿಲ್ಲೆಗಳಂತೂ ಈಗಾಗಲೇ ವಶ ಆಗೋಗಿದೆ. ಆದರೆ ಉಳಿದಂತಹ ಜಿಲ್ಲೆಗಳನ್ನಾದರೂ ಉಳಿಸ್ಕೊಳ್ಳೋಣ. ಕನ್ನಡ ಭಾಷೆಗೆ ನಾವೆಲ್ಲರೂ ಕನ್ನಡ ಭಾಷೆಯನ್ನು ಉಳಿಸೋದಕ್ಕೆ ಎಲ್ಲರೂ ಕೈ ಜೋಡಿಸೋಣ ಅಂತೇಳಿ ನಿಮ್ಮ ಅಕ್ಷರ ಮೀಡಿಯಾದ ಮೂಲಕ ಮನವಿ ಮಾಡ್ಕೊಳ್ತೇವೆ.